Friends, final ಆಗಿ VIP ದರ್ಶನ ಬಂತು.
ಹಿಂದೆ ಡೋರಿಂದ ಹೋಗ್ತಿದೀವಿ ಗೈಸ್. ದೇವಸ್ಥಾನದಿಂದ ಹೊರಗಡೆ ಬರ್ತಿದ್ದಂಗೆ ಗೌತಮ್ ಮುಖದಲ್ಲಿ ಮಂದಹಾಸ ತುಂಬಿ ತುಳುಕ್ತಾ ಇತ್ತು. ಯಾಕೆ ಗೊತ್ತಾ?
ಜೈ ಶ್ರೀರಾಮ್, ಜೈ anjaneya.
ನೀನ್ ಲಕ್ಕಿ ಕಣೋ, ಎಲ್ಲೋದ್ರೂ ಯಾರಾದ್ರೂ ಒಬ್ಬೊಬ್ರು ಫ್ರೆಂಡ್ಸ್ ಇರ್ತಾರೆ. ಚಿನ್ನಿ ಅಲ್ಲಿ ಹೋಗ್ಬೋದು, ಆದ್ರೂ ಕೊಂಬಿಷ್ಟು ಉದ್ದ ಐತೆ.
ಈ ಅಂಕಲ್ ಯೂಟ್ಯೂಬ್ ಚಾನಲ್ ಅವರಂತೆ, ಅದಕ್ಕೆ ನಮ್ಮ ಮತ್ತೆ ಏನೋ ವಾಯ್ಸ್ ರೆಕಾರ್ಡ್ ಮಾಡ್ಕೊಳ್ತಾರಂತ ಅವರು.
ಚಿಕ್ಕ ಹಸು ಸಿಕ್ಕಿದ್ರೆ ಅವ್ಳು ತಗೊಂತೀನಿ ಅಂದ್ರು.
ಹಾ,
ದನ ಸಿಕ್ಕುರಿ ಚಿಕ್ಕ ದನ ಐತೆ, ವ್ಯಾಪಾರ ಮಾಡ್ಬೇಕು.
ಪರ್ಸಲ್ ತಗೋ ಹೋಗಂಗೆ ಎಲ್ಲ ಇಸ್ಕೊತಾವಳೆ.
ನೋಡಿದ್ರ ಫ್ರೆಂಡ್ಸು, ಎಲ್ಲೆಲ್ಲೂ ಫ್ರೆಂಡ್ಸು. ಭಗವದ್ಗೀತೆ ಬುಕ್ನ ಎಲ್ಲಾರು ಓದ್ಬೇಕು.
ದರ್ಶನಕ್ಕೆ ಕ್ಯೂ ಇಲ್ಲ, ಡೈರೆಕ್ಟ್ ಐತವ್ರೆ ಅಲ್ಲಿ ದರ್ಶನಕ್ಕೆ. ಪ್ರಸಾದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ನಿಂತವ್ರೆ. ಅತ್ತೆ ಹೆಚ್ಚು, ಸೊಸೆಗಿಂತ ಅತ್ತೆ ಹೆಚ್ಚು, ಅತ್ತೆಗಿಂತ ಸೊಸೆ ಹೆಚ್ಚು. ಇನ್ನೇ 30 ರೂಪಾಯಿ ತಿನ್ಕೊಬಿಡಲ್ಲ ಹೇಳು.
ಎಂತವ್ರು ಅಂದ್ರೆ ಕೋಪ ಬರ್ತಿದೆ ಗೈಸ್ ನನ್ಗೆ.
These brothers my guys, know that they fly, know that they ride or die. Why they wanna move like that?
Hi guys, welcome back to Ranjitha Gowtham YouTube channel. ಇವತ್ತು ನಾವು ಹಯ್ಯನ ಗುಡಿಗೆ ಬಂದಿದ್ದೀವಿ. ಇವತ್ತು ಲಾಸ್ಟ್ ಡೇ ಜಾತ್ರೆ. ಜಾತ್ರೆ ನೋಡಿಕೊಂಡು ಹಾಗೇನೆ ದನಗಳೆಲ್ಲ ಕಟ್ಟಾಕಿದ್ದಾರೆ, ಎಲ್ಲ ಗೋಮಾತೆಗಳನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಬನ್ನಿ ಹೇಗಿರುತ್ತೆ ನೋಡೋಣ.
ಆಲ್ರೆಡಿ ತೇರ್ ಸ್ಟಾರ್ಟ್ ಮಾಡಿದ್ದಾರೆ,
ತೇರ್ ಸ್ಟಾರ್ಟ್ ಆಗಿದೆ, ಇವಾಗ ಹೋಗ್ಬೇಕು, ಬನ್ನಿ ಹೋಗೋಣ.
ಹೋಗೋಣ ಬನ್ನಿ.
ನನ್ನ ಸೊಸೆನೂ ಕರ್ಕೊಂಡು ಬಂದಿದ್ದೀವಿ.
ಫ್ರೆಂಡ್ಸ್, ಫೈನಲ್ ಆಗಿ VIP ದರ್ಶನ ಬಂತು.
ಹಿಂದೆ ಡೋರಿಂದ ಹೋಗ್ತಿದೀವಿ.
ಅವಳು ಆಗಲೇ ಸ್ವಲ್ಪ ಉಳ್ಕೊಂಡವಳೆ.
ಅವಳಿಗೆ ಆಟ ಸಾಮಾನು ಕೊಡಿಸ್ಬೇಕಂತ ಕೊಡಿಸ್ತೀನಿ ರಮ್ಮ. ಗೈಸ್, ದೇವಸ್ಥಾನದಿಂದ ಹೊರಗಡೆ ಬರ್ತಿದ್ದಂಗೆ ಗೌತಮ್ ಮುಖದಲ್ಲಿ ಮಂದಹಾಸ ತುಂಬಿ ತುಳುಕ್ತಾ ಇತ್ತು. ಯಾಕೆ ಗೊತ್ತಾ?
ಯಾಕೆ?
ಏನ್ಕೆ ಅಂತ ಅಂದ್ರೆ ಪಾಪ ಅಷ್ಟು ಕ್ಯೂ ಇದೆ. ಅವತ್ತು ಬಂದ್ವಿ, ಮಹೇಶ್ ಅಣ್ಣ ಬಿಡ್ಸ್ಕೊಟ್ರು ಡೈರೆಕ್ಟು, ಅದು ದೇವ್ರ ಮುಂದೆನೆ ಪೂಜೆ ಮಾಡಿಸ್ಕೊಟ್ರು. ಇವತ್ತು ಅದು ಜಾತ್ರೆ ದಿನ ಇಷ್ಟು ರಶ್ ಇದ್ರು ಕೀ ಲಾಕ್ ಮಾಡ್ಬಿಟ್ಟಿದ್ರು. ಇನ್ನೊಬ್ರು ಇವ್ರ ಫ್ರೆಂಡ್ ಯಾರೋ ಮತ್ತೆ ಒಳಗಡೆ ಬಿಡ್ಸು, ಎಲ್ಲಾರು ಲೈನಲ್ಲಿ ಹೋಗ್ತಿದಾರೆ. ಆ ಕೀ ಓಪನ್ ಮಾಡಿ ನಮ್ಮಿಬ್ರನ್ನ ಒಳಗಡೆ ಬಿಡ್ಸಿ ಪೂಜೆ ಮಾಡಿಸಿ ಹೂ ಎಲ್ಲ ಕೊಟ್ರು. ತುಂಬಾ ತುಂಬಾ ಖುಷಿ ಆಯ್ತು. ಅದಕ್ಕೆ ಇವ್ನ್ ಮುಖ ಮಂದಹಾಸ ತುಳುಕ್ತೈತೆ ಗೈಸ್.
ಜೈ ಶ್ರೀರಾಮ್, ಜೈ anjaneya.
ಗೈಸ್, ಗೌತಮ್ ಕರೆದ್ರು ಹೂ ಕೊಡಕ್ಕೆ ಅಂತ.
ನಿನ್ ಲಕ್ಕಿ ಕಣೋ, ಎಲ್ಲೋದ್ರೂ ಯಾರಾದ್ರೂ ಒಬ್ಬೊಬ್ರು ಫ್ರೆಂಡ್ಸ್ ಇರ್ತಾರೆ.
ಗೈಸ್, ನಮ್ಮ ಮಾಮ ನೋಡಿ ದನಗಳ ಹತ್ರ ಫೋಟೋ ತೆಗೆಸ್ಕೊಳ್ಳೋಕೆ ಹೋಗ್ತೈತೆ. ಎಷ್ಟ್ ಚೆನ್ನಾಗಿವೆ ನೋಡಿ ದನಗಳು. ರಂಜು ಅತ್ತೆ ಹೋಗು, ಅಲ್ಲಿ ತೆಗಿಕೊಡ್ತೀನಿ ನಾನೇ.
ಚಿನಿ ಅಲ್ಲಿ ಹೋಗ್ಬೋದು, ಆದ್ರೆ ಕೊಂಬಿಷ್ಟು ಉದ್ದ ಐತೆ, ಚುಚ್ಬಿಟ್ರೆ ನಂಗೆ ಗುದ್ಬಿಟ್ರೆ
ಅಲ್ಲಿ ಮಾಮ ತೆಗಿಸ್ಕೊಂಡಿಲ್ವಾ?
ಭಯ ಐತೆ ನನ್ಗೆ.
ಆ ಅಂಕಲ್ ಕೇಳಿ ಹೇಳ್ತಾರೆ.
ನೋಡ್ತೀನಿ ಬಾ ಕೇಳೋಣ.
ಗೈಸ್, ನಮ್ಮ ಅತ್ತೆ ಇವಾಗ ನೋಡಿ ಆ ಅಂಕಲ್ ಕೇಳಕ್ ಹೋಗ್ತೈತೆ. ಏನಾದ್ರೂ ಅದೇನಾದ್ರೂ ಗುದ್ದಿದ್ರೆ ನನಗೂ ಭಯ ಆಗುತ್ತೆ ಒಂದೊಂದ್ಸಲಿ. ಗೈಸ್, ನಮ್ಮ ಅತ್ತೆ ಹೋಗ್ತೈತೆ ಫೋಟೋ ತೆಗಿಸ್ಕೊಳಕ್ಕೆ.
ಮುಗ್ದ ಹಿಡ್ಕಳೆ
ನೋಡಿ ಎಷ್ಟು ಉದ್ದ ಕೊಂಬಿದೆ ಅಂತ
ನೋಡಿ. ನಾನು ಅಲ್ಲಿ ತರ್ಸ್ಕೊಂಡ್ ಬಂದೆ, ತರ್ಸ್ಕೊಳ್ಳಬೇಕು ಅಂದ್ರೆ ತರ್ಸ್ಕೊಳ್ಳೋ ಫೋಟೋ ರಂಜು.
ನೋಡಿ, ಎಷ್ಟು ಚೆನ್ನಾಗೈತಂತ.
ಚಿಕ್ಕ ಹಸು ಸಿಕ್ಕಿದ್ರೆ ಅವಳು ತಗೊಂತೀನಿ ಅಂದ್ಲು, ದನ ಸಿಕ್ಕುರಿ ಚಿಕ್ಕ ದನ ಐತೆ, ವ್ಯಾಪಾರ ಮಾಡ್ಬೇಕು.
ಹಾ
ಗೈಸ್, ಮಾಮುಂದು ದುಡ್ಡು ಅಂತ ಹೇಳಿದೀನಿ.
ಇಲ್ಲ
ನಮ್ದೇ ದುಡ್ಡು. ಹಸು ಹತ್ರ ಹೋಗ್ಬಿಟ್ಟು ಯಾರು ಇಲ್ಲ ಒಂದ್ ಫೋಟೋ ತರ್ಸ್ಕೊಬಾ.
ಫೋಟೋ ತಗ್ಸಮ್ಮ.
ನಿಂಗೆ ಹಸು ಈ ಹಸು ತಗೊಡ್ತೀನಿ ನಾನು ಫ್ರೀಯಾಗಿ.
ಹೋಗ್ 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 ಹೋಗು. ಪುಕ್ಲಿ ಗೈಸ್, ಎದ್ರು ಪುಕ್ಲಿ ಇವಳು.
ಗೈಸ್, ನಮ್ಮ ಮಾಮ ತುಂಬಾ ಚೆನ್ನಾಗಿದೆ ಈ ಹಸು ಅಂತ ಹೋಗ್ತೈತೆ ನೋಡಿ. ಈ ಚಿಕ್ಕ ಹಸು ನೋಡಿ ಎಷ್ಟು ಮುದ್ದಾಗಿದೆ ನೋಡಿ. ಗೈಸ್, ನಮ್ಮ ಮಾಮ ಇವಾಗ ಫೋಟೋ ತಗೊಳ್ತೈತೆ ನೋಡಿ, ಅಲ್ಲಿ ಹೆಂಗಿಂದ ಹೋಗ್ತೈತೆ.
ಮುಂದಕ್ಕೆ ಬಾ ಅಂತ ವಿಡಿಯೋ ಮಾಡು.
ಅಂಡ್ ಗೈಸ್, ನಮ್ಮ ಮಾಮ ಮೊದ್ಲು ಒಂದ್ ತೆಗಿಸ್ಕೊಂಡಿದ್ದು, ಇವಾಗ ತಿರ್ಗಾ ಎರಡನೇ ತೆಗಿಸ್ಕೊಳ್ತಾ ಇರೋದು. ಮತ್ತೆ
ನೋಡಿ ಮನೆಗೂ ಪಾರ್ಸಲ್ ತಗೋ ಹೋಗಂಗೆ ಎಲ್ಲ ಇಸ್ಕೊತಾವಳೆ.
ತಗೊಮಮ್ಮ ಇನ್ನೊಂದು
ಗೈಸ್ ತಟ್ಟೆ ಇಸ್ಕೊಂಡ್ವಿ, ನೆಕ್ಸ್ಟ್ ಊಟಕ್ಕೆ ಹೋಗ್ಬೇಕು. ಬನ್ನಿ ಟೇಸ್ಟ್ ನೋಡೋಣ ಪ್ರಸಾದ.
ಪ್ರಸಾದ ಟೇಸ್ಟ್ ಚೆನ್ನಾಗಿದೆ ಅಂದ್ರೆ ಪ್ರಸಾದ ಟೇಸ್ಟ್ ಚೆನ್ನಾಗಿ ಇದ್ದೇ ಇರ್ತದೆ. ಯಾವ ಸಮಾಚಾರ? ಎಷ್ಟ್ ತಿನ್ಬಿಡಿಯ ಸಾಕಣ.
ಗೈಸ್ ಗೌತಮ್ಗೆ ಎಲ್ಲೋದ್ರೂ ಸಿಗ್ತಾರೆ ನೋಡಿ, ಎಕ್ಸ್ಟ್ರಾ ಹಾಕಿ ಅನ್ನೋ ತರ ನಮ್ಗೆ ಯಾರು ಸಿಗಲ್ಲ ಗೈಸ್. ನಿಮ್ಮ ಮಾಮಂಗ್ ಹೆಂಗ್ ಗೊತ್ತಾ, ನೆಲದ ಮೇಲೆ ನೋಡಿದ್ರು ಫ್ರೆಂಡ್ಸು, ಬೈಕಲ್ಲಿ ನೋಡಿದ್ರು ಫ್ರೆಂಡ್ಸು, ಎಲ್ಲೆಲ್ಲೂ ಫ್ರೆಂಡ್ಸು, ಎಲ್ಲೆಲ್ಲೂ ಫ್ರೆಂಡ್ಸು, ನಮ್ಗೆ ಯಾರು ಇಲ್ಲ. ಬಾರ ಕರಿಯಪ್ಪನ ದೊಡ್ಡಿಲಿ ಭಗವದ್ಗೀತೆದು ಎನ್ಕ್ವೈರಿ ಮಾಡಿದ್ವಿ, ಬಟ್ ನಾವು ಕತೆ ರೂಪದಲ್ಲಿ ಹುಡುಕ್ತಿದ್ವಿ, ಅಲ್ಲೂ ಕತೆ ರೂಪದಲ್ಲಿ ಇರ್ಲಿಲ್ಲ. ಆ ಶ್ಲೋಕ ವಿತ್ ಅರ್ಥ ಇತ್ತು. ಇಲ್ಲೂ ಕೇಳಿದ್ವಿ, ಸೇಮ್ ಇಲ್ಲೂ ಹಾಗೆ ಹೇಳ್ತಿದ್ದಾರೆ, ಶ್ಲೋಕ ವಿತ್ ಅರ್ಥ ಇದೆ ಅಂತ. ಸೊ ನೋಡೋಣ, ಇದನ್ನೇ ಟ್ರೈ ಮಾಡೋಣ. ಹೇಗಿದ್ರು ನಾವು ಸಂಸ್ಕೃತ ಓದಿರೋದ್ರಿಂದ ಗೊತ್ತಾಗುತ್ತೆ, ಅರ್ಥ ಆಗುತ್ತೆ ಅಂತ ಅನಿಸ್ತಿದೆ. ತಗೊಂಡೋಗಿ ಟ್ರೈ ಮಾಡೋಣ. ಎಲ್ಲೆಲ್ಲ ಖರ್ಚು ಮಾಡ್ಬಿಡ್ತೀವಿ. 300 ರೂಪಾಯಿ ನಮ್ಮ ಭಗವದ್ಗೀತೆ, ನಮ್ಮ ಹಿಂದೂ ಧರ್ಮನ ಎತ್ತಿಡಿಯುವಂತಹ ಪುಸ್ತಕ. ಓದೋಣ, ತಗೊಳ್ತಿದ್ದೀನಿ ಫೈನಲಿ.
ಸರಳ ಕನ್ನಡದಲ್ಲಿದೆ.
ಸರಳ ಕನ್ನಡದಲ್ಲಿದೆಯಂತೆ.
Krishna ಅರ್ಜುನಂಗೆ ಯಾವ ತರ ಹೇಳೋನು ಅದೇ ತರ ಫುಲ್ ಬುಕ್ ಅಲ್ಲಿ ಐತೆ.
ಈಸಿಯಾಗಿ ಅರ್ಥ ಆಗುತ್ತೆ. ಕೃಷ್ಣ ಅರ್ಜುನನ್ಗೆ ಹೇಗೆ ಹೇಳಿದಾನೆ ಸೇಮ್ ಎಕ್ಸಾಕ್ಟ್ ಇದೆ. ಬಟ್ ನಾವು ಕತೆ ರೂಪದಲ್ಲಿ ತಗೊಳ್ತೀವಿ ಅಂತ ಅಂದ್ರೆ ಬೇರೆಯವರು ಬರ್ದಿರ್ತಾರಂತೆ. ನೋಡೋಣ, ಇದೇ ಇರ್ಲಿ, ಇದನ್ನೇ ಟ್ರೈ ಮಾಡೋಣ. ಕರಿಯಪ್ಪನ ದೊಡ್ಡಿಲಿ ತಗೊಳ್ಳೋಣ ಅಂತ ಎಲ್ಲ ಎನ್ಕ್ವೈರಿ ಮಾಡಿದ್ವಿ. ಕೊನೆಗೆ ರಾಮಾಯಣದ್ದು ಕತೆ ರೂಪದಲ್ಲಿತ್ತು, ಭಗವದ್ಗೀತೆದಿರ್ಲಿಲ್ಲ. ಅವ್ರ ನಂಬರ್ ತಗೊಂಡ್ವಿ, ಡಂಜೋ ಮಾಡಿಸ್ಕೊಳ್ಳೋಣ ಅಂತ. ಬಟ್ ಕೊನೆಗೆ ಕೆಂಗಲಲ್ಲಿ ಋಣ ಇತ್ತು ಭಗವದ್ಗೀತೆ ಬುಕ್ ತಗೊಳ್ಳೋದು. ಫೈನಲಿ ಭಗವದ್ಗೀತೆ ಬುಕ್ನ ತಗೊಂಡಿದೀವಿ.
ಅದು anjaneya swamy ಆಶೀರ್ವಾದ ಊದು.
ಇದು ಗೌತುಗೆ ಅವ್ರ ಫ್ರೆಂಡು ದೇವ್ರ ಮೇಲಿರೋ ಹೂ ಕೊಟ್ಟಿದ್ರು ರಥ ಎಳಿಬೇಕಾದ್ರೆ. anjaneya swamy ಆಶೀರ್ವಾದದೊಂದಿಗೆ ತಗೊಂಡು ಹೋಗ್ತಿದೀವಿ.
ಇಲ್ಲ ಈಗ ಹೋಯ್ತೀನಿ ಈಗ.
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ಹಾ
ನಮ್ಮ ಮೈಂಡಲ್ಲಿರೋ ಸ್ವಲ್ಪ ನೆಗೆಟಿವ್ ಎನರ್ಜಿ ಎಲ್ಲ ದೂರ ಆಗ್ಲಿ, ನಮ್ಮ ಮೈಂಡ್ ನಮ್ಗೆ ಕಂಟ್ರೋಲ್ ಆಗೋ ತರ ಈ ಬುಕ್ಕು ಸಪೋರ್ಟ್ ಮಾಡ್ಲಿ ಅಂತ ದೇವ್ರ ಆಶೀರ್ವಾದ ತಗೊಂಡು ಹೋಗ್ತಿದೀವಿ. ನೋಡೋಣ ಏನಾಗುತ್ತೆ. ಭಗವದ್ಗೀತೆ ಬುಕ್ನ ಎಲ್ಲರೂ ಓದ್ಬೇಕು, ನೀವು ತಗೊಂಡು ಓದಕ್ ಟ್ರೈ ಮಾಡಿ.
ಗೈಸ್, ಈ ಅಂಕಲ್ ಯೂಟ್ಯೂಬ್ ಚಾನಲ್ ಅವರಂತೆ, ಅದಕ್ಕೆ ನಮ್ಮ ಅತ್ತೆ ಏನೋ ವಾಯ್ಸ್ ರೆಕಾರ್ಡ್ ಮಾಡ್ಕೊಳ್ತಾರಂತ ಅವರು ಹೇಳಿ ಅಂತ ಹೇಳ್ತಾ ಇದ್ದಾರೆ ನೋಡಿ, ನಮ್ಮ ಅಮ್ಮ ಮತ್ತೆ ನಮ್ಮ ಅತ್ತೆಗೆ.
ಇವತ್ತು ಲಾಸ್ಟ್ ಡೇ ಅಂತೆ, ತುಂಬಾ ಚೆನ್ನಾಗಿ ನಡೀತಿದೆ. ಜಾತ್ರೆ ಎಲ್ಲ ಆಗ್ತಿದೆ, ರಥ ಎಲ್ಲ ಹೇಳಿದ್ರು, ತುಂಬಾ ಚೆನ್ನಾಗಿತ್ತು. ಎಲ್ಲಾರು ಏನ್ ಹೇಳ್ತಿದ್ದಾರೆ ಅಂತ ಅಂದ್ರೆ ಎಲ್ಲಾ ವರ್ಷಕ್ಕಿಂತ ಕಂಪೇರ್ ಮಾಡಿದ್ರೆ ಈ ವರ್ಷ ತುಂಬಾ ಚೆನ್ನಾಗಿದೆ.
ಈ ವರ್ಷ ಗ್ರ್ಯಾಂಡ್ ಮಾಡಿದ್ದಾರೆ.
ಆಮೇಲೆ ದನಗಳು ಕೂಡ ತುಂಬಾ ಇದೆ ಅಂತ ಹೇಳ್ತಿದ್ದಾರೆ, ತುಂಬಾ ಗ್ರ್ಯಾಂಡ್ ಆಗಿದೆ ಅಂತ ಹೇಳಿದ್ರು.
ಪುಟ್ಟ
ನಾನ್ ಇವತ್ತು ಈ ಸರಿ ಫಸ್ಟ್ ಟೈಮ್ ಬಂದಿರೋದು, ತುಂಬಾ ಚೆನ್ನಾಗಾಯ್ತು. ನಾವು ಒಳ್ಳೆ ಒಳ್ಳೆ ವಿಡಿಯೋಸ್ ಗಳನ್ನ ಕ್ಯಾಪ್ಚರ್ ಮಾಡ್ಕೊಂಡಿದೀವಿ ಯೂಟ್ಯೂಬ್ ಚಾನಲ್ ಇಂದ. ಸ್ವಲ್ಪ ಮಾತಾಡಿ ಅಂದ್ರು ಮಾತಾಡ್ತಿದೀವಿ.
ಜಾತ್ರೆ ಬಂದಿರ ಮೇಡಮ್, ಏನ್ ಅನಿಸ್ತು ನಿಮ್ಗೆ?
ಆ ಜಾತ್ರೆಗೆ ಬಂದಿರೋದು ತುಂಬಾ ಖುಷಿ ಆಗ್ತಿದೆ. ಯಾಕಂತಂದ್ರೆ ಈ ತರ ಜಾತ್ರೆಗಳಿಗೆ ಬಂದಾಗ ನಮ್ ಮೈಂಡು ರಿಲೀಫ್ ಆಗುತ್ತೆ. ತಿಂಗಳಾರ್ಗಟ್ಲೆ ವಾರ ಪೂರ್ತಿ ಕೆಲಸ ಮಾಡಿ ಮಾಡಿ ಈ ತರ ವೀಕೆಂಡ್ ಅಲ್ಲಿ ಈ ತರ ಜಾತ್ರೆ ಎಲ್ಲ ನೋಡಿದಾಗ ಏನೋ ಒಂಥರ ಖುಷಿ ಫೀಲ್ ಆಗುತ್ತೆ, ಮನ್ಸಿಗೆ ನೆಮ್ಮದಿ ಆಗುತ್ತೆ. ನಂಗಂತೂ anjaneya swamy ನಮ್ಮ ಅಯ್ಯನ ಗುಡಿಗೆ ಬಂದಾಗೆಲ್ಲ ಏನೋ ಒಂಥರ ಸಮಾಧಾನ ಆಗುತ್ತೆ. ಎಲ್ಲಾರು ಬೆಂಗಳೂರು ಮೈಸೂರು ಹೈವೇಲಿ ಯಾರೆಲ್ಲ ಟ್ರಾವೆಲ್ ಮಾಡ್ತೀರಾ ಪಕ್ಕ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ. ನೀವ್ ಏನೇ ಅನ್ಕೊಂಡ್ರು ನೆರವೇರುತ್ತೆ. ನನ್ಗೆ ಅದಾಗಿದೆ, ಅದೇ ಹೇಳಕ್ ಇಷ್ಟಪಡ್ತೀನಿ.
ನೀವು ಹೊಸದಾಗಿ ಮದುವೆ ಆಗವ್ರಾ?
ಹಾ, ಎಂಗೇಜ್ಮೆಂಟ್ ಆಗಿದೆ.
ಏಪ್ರಿಲ್ ಎಂಗೇಜ್ಮೆಂಟ್ ಆಗಿದೆ.
ಎಲ್ಲ ನಾಟಿ ಹಸುಗಳು, ಸೀಮೆ ಹಸುಗಳು ಇರಲಿಲ್ಲ ಆಗ.
ನಾಟಿ ಹಸು
ನಾಟಿ ಹಸುವನ್ನ ಪ್ರತಿ ಮನೆ ಮನೆ ಕಟ್ತಾ ಇದ್ರು. ಆ ಜಾತ್ರೆಗೆ ಬಂದ್ರೆ ಒಂದೊಂದು ಓರಿಗಳು, ಒಂದೊಂದು ದನಗಳು ಕೂಡ ಎಷ್ಟು ವ್ಯಾಪಾರ ಆಗ್ತಾ ಇದ್ವು ಅಂದ್ರೆ, ಇವತ್ತು ನನ್ನ ಸ್ನೇಹಿತರೊಬ್ರು 18 ಲಕ್ಷಕ್ಕೆ ಮಾಡಿದ್ದಾರೆ. ಒಂದು ಜೊತೆನ 18 ಲಕ್ಷಕ್ಕೆ ಮಾಡಿದ್ದಾರೆ ಅಂದ್ರೆ ಅದ್ರ ವ್ಯಾಲ್ಯೂ ಏನಿದೆ.
ಜೊತೆ.
ಇವತ್ತೇನು ಸೀಮೆ ಹಸುಗಳು ಕಟ್ತಾ ಇದ್ದಾರೆ, ಕಟ್ಲಿ, ಅದು ವ್ಯಾಪಾರ. ಆದರೆ ಪ್ರತಿ ಮನೆ ಕೂಡ ಒಂದು ನಾಟಿ ಹಸು ಇರಬೇಕು, ನನ್ನ ಒಂದು ಇದು.
ನಮ್ಮ ಅತ್ತೆ anjaneya ನ ಹತ್ರ ಫೋಟೋ ತೆಗೆಸ್ಕೊಳ್ತಿದೆ. ಎಷ್ಟು ಚೆನ್ನಾಗಿದೆ ನೋಡಿ ಸ್ಟ್ಯಾಚು. ನೋಡಿ ಗೈಸ್, ಎಷ್ಟು ಚೆನ್ನಾಗಿದೆ.
ಜೈ ಶ್ರೀರಾಮ್.
ಗೈಸ್, ನಮ್ಮ ಮಾಮ ವಿಡಿಯೋ ಮಾಡಿಸ್ಕೊಳಕ್ ಹೋಗ್ತಾ ಇದ್ದಾರೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ನೋಡಿ ಫ್ರೆಂಡ್ಸ್, ಕೆಂಗಲಲ್ಲಿ ದರ್ಶನಕ್ಕೆ ಕ್ಯೂ ಇಲ್ಲ, ಡೈರೆಕ್ಟ್ ಐತವ್ರೆ. ಅಲ್ಲಿ ದರ್ಶನಕ್ಕೆ ಪ್ರಸಾದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ನಿಂತವ್ರೆ.
ನಮ್ ಗಣಪತಿ ಹತ್ರ ಯಾರು ಫೋಟೋ ತೆಗ್ಸ್ಕೊತಾ ಇಲ್ಲ ಗೈಸ್, ಅದಕ್ಕೆ ನಾನು ಒಬ್ಳು ಬಂದಿದ್ದೀನಿ ಗೈಸ್.
ಇಲ್ಲೆಲ್ಲ ರಶ್ ಅವ್ರೆ. ಗಣಪತಿ ಹತ್ರ ಇರೋದೇ ಇವಳು ಬಂದ್ಲು ನೋಡಿ. ಹುಡುಗಿ ಇದು ಹಿಡ್ಕೊಂಡು ಹಿಡ್ಕೊಂಡು ಸುಸ್ತಾಗ್ಬಿಟ್ರು ಪ್ರಪಂಚ. ಇವಳಿಗಿಂತ ಅವ್ರ ಅತ್ತೆ ಹೆಚ್ಚು, ಸೊಸೆಗಿಂತ ಅತ್ತೆ ಹೆಚ್ಚು, ಅತ್ತೆಗಿಂತ ಸೊಸೆ ಹೆಚ್ಚು. ಅದ ಅವ್ರಿಗೆ 50 ರೂಪಾಯಿ ವ್ಯಾಪಾರ ಮಾಡ್ಬಿಟ್ಟು ನೀನೇ 30 ರೂಪಾಯಿ ತಿನ್ಕೊಬಿಟ್ಟಲ್ಲ ಹೇಳು.
ಇಲ್ಲ ಗೈಸ್, ಟೇಸ್ಟ್ ನೋಡ್ತಾ ಇದೀನಿ. ಮನೆಗೆ ಕಡಲೆಪುರಿ ತಗೊಂತಾ ಇದೀವಿ. ಯಾಕೆ ಒಂದ್ಸಲ ಟೇಸ್ಟ್
ಆ ಅಂಗಡಿ ಅಣ್ಣ ಮುಚ್ಕೋಬೇಕಾಯ್ತು ನಿನ್ನಂತ ಗಿರಾಕಿಗಳು ಬಂದ್ಬಿಟ್ರೆ.
ನಿಮ್ಮ ಮಮ್ಮಿ ತಗೋಬಾ ಅಂದಿದ್ರು, ಟೇಸ್ಟ್ ನೋಡ್ತಿದೀವಿ. ಆಗ ಮುದ್ದುಗೆ ಆಟ ಸಾಮಾನ್ ತಗೊಳಕ್ಕೆ ಹುಡುಕ್ತಾ ಇದೀವಿ. ಯಾವ್ದೋ ಟೀ ಬಂಚ್ ಬೇಕಂತೆ ಗೊಂಬೆದು. ಇಲ್ಲಿದೆ ನೋಡಿ, ಏ ಇಲ್ಲಿದೆ ನೋಡ್ತೀನಿ.
ಬೇಕಾ
ಯಾವ್ದ್ ಬೇಕಮ್ಮ ಮುದ್ದು? ಈ ಗೊಂಬೆಗೋಸ್ಕರ ನೋಡಿ ಎಷ್ಟು ಅಂಗಡಿ ಸುತ್ತಿಸ್ತಿದ್ದಾಳೆ ನಮ್ನ.
ಬೇಕಾ? ಯಾವ್ದು ಬೇಕು?
ಯಾವ್ದ್ ಬೇಕು ಮುದ್ದು?
ಇದ್ರಲ್ಲಿ ಯಾವ್ದು ಬೇಕು?
ಕಲರ್ ಸೆಲೆಕ್ಟ್ ಮಾಡು.
ಇದ್ದಾಗ ಸೂಪರ್ ಅದ ನೋಡು, ನಮ್ಮ ಬಾಸ್ ಫೋಟೋ ಅದೇ. ಇಷ್ಟ ನಮ್ಗೆ ಇಷ್ಟ. ನೀವು ನಿಮ್ ಬೇಕಾ ಬನ್ನಿ, ಹೋಗಿ ಇಟ್ಕೊಳ್ಳಿ.
ನಡ್ಕೊಂಡ್ ಬಾ ಅನ್ಬಿಟ್ಟು ಬಿಟ್ಬಿಟ್ಟು ಹೋಗ್ತಿದ್ದಾನೆ. ಎಂತ ಮಾರಾಯ ಅಂದ್ರೆ ಇವ್ರು. ಹತ್ತು ಹತ್ತು ಅನ್ಬಿಟ್ಟು ಬಿಟ್ಬಿಟ್ಟೆ ಹೋಗ್ತಿದಾರೆ ನೋಡಿ ಇವ್ರು. ಎಂತವ್ರು ಅಂದ್ರೆ ಕೋಪ ಬರ್ತಿದೆ ಗೈಸ್ ನನ್ಗೆ. ನಡ್ಕೊಂಡ್ ಬಾ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟು ಬಿಟ್ಬಿಟ್ಟು ಹೋಗ್ತಿದ್ದಾನೆ. ಬಿಟ್ಬಿಟ್ಟು ಹೋದ್ರು ನಡ್ಕೊಂಡ್ ಬಾ ನಡ್ಕೊಂಡ್ ಬಾ ಅಂತ. ನಾನು ಇಲ್ಲಿ ಶಾಪಿಂಗ್ ಮಾಡ್ತಾ ನಿಂತಿದ್ದೀನಿ, ಕಾಯ್ಕೊಂಡ್ ನಿಂತಿರ್ಲಿ ಸುಮ್ನಿರಿ ಇವ್ರು.
ಫ್ರೆಂಡ್ಸ್, ಯಾಕೋ ಮುದ್ದು ಸೈಲೆಂಟ್ ಆಗಿ ಮಂಕಾಗ್ಬಿಟ್ಟಿದ್ಲು. ಏನಕ್ಕೆ ಅಂದ್ರೆ ಲಾಸ್ಟ್ ಕಂಡು ಹೇಳಿಲ್ಲ. ಸ್ಟಾರ್ಟಿಂಗ್ ಸ್ವಲ್ಪ ಎನರ್ಜಿ ಜಾಸ್ತಿ ಇತ್ತು, ಮಧ್ಯೆ ಸ್ವಲ್ಪ ಎನರ್ಜಿ ಡೌನ್ ಆಗಿತ್ತಲ್ಲ ನಿನ್ಗೆ. ಆಮೇಲೆ ನೋಡಪ್ಪ ಏನಕ್ಕೆ ಅಂತ ವಿಚಾರ ಕೇಳೋದಕ್ಕೆ ಈ ಬೇಬಿ ಡಾಲ್ ಕೊಡ್ಸಾದ್ಮೇಲೆ ಒಂಚೂರು ಸ್ಟ್ರಾಂಗ್ ಆದ್ಲು. ಸರಿನಾ? ವಿಡಿಯೋಗಳೆಲ್ಲ ನೋಡ್ತಾ ಇರ್ತಾರೆ ನೋಡು ಕರೆಕ್ಟಾಗೆ. ಹ್ಯಾಪಿನಾ? ಸೇಮ್ ಅತ್ತೆ ಸೊಸೆ ಇಬ್ರು ಒಂದು, ಏನೋ ಮಾಡೋಕ್ಕಾಗಲ್ಲ. ಈ ಗೊಂಬೆ ತಗೊಂಡ್ ನೋಡಿ.
ಗೈಸ್, kengal ಜಾತ್ರೆ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ತುಂಬಾ ಚೆನ್ನಾಗಿತ್ತು, ನನ್ಗಂತೂ ತುಂಬಾ ಇಷ್ಟ ಆಯ್ತು. ಫಸ್ಟ್ ಟೈಮ್ ಬಂದಿದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಾಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗೋಣ.
Bye bye.
Bye bye.